ಅವರು ಇಲ್ಲಿ ಇದು ಇದಿರಲಿಲ್ಲ ಅಣ್ಣ ಇದಿರಲ್ಲ ಅಣ್ಣ ಅದೇ ಪ್ಲಾಸ್ಟಿಕ್ ಒಂದು ನಾಲ್ಕು ಪ್ಯಾಕ್ಟಿವ್ ನೋಡಿದ್ದೀವಿ ಅಣ್ಣ ಎಲ್ಲಿ ಹಾಂ ಶರ್ಟ್ ಒಂದು ಮತ್ತೆ ಇನ್ನೂ ಅಣ್ಣ ಶರ್ಟ್ ಶರ್ಟ್ಗೊಂಡು ಹೇಳಿ ಅಲ್ಲಿ ಸಣ್ಣ ಒಂದು ಬಾಯ್ ಬರಲ್ಲತಿ ಇನ್ನೊಂದು ಇನ್ನೊಂದು ಯಾವುದಣ್ಣ ಅದೇ ಒಂದು ಅಲ್ಲಿ ನಮ್ಮೂರು ಕಲಿಸಿದ್ದನಲ್ಲ ಅವತ್ತು ಅದೇ ಸಣ್ಣ ಹೋಗಿ ಸಿಗಿ ಹೇಳಿ ಅಣ್ಣ ಅಲ್ಲಿ ಅಣ್ಣ ಅಲ್ಲಿ ಮಾಡ್ತೇವೆ ಎರಡು ಹೇಳು ನಮ್ಮಿಂದ ಏನಾದರು ಅದೇ ಪರ್ಮಿಷನ್ ಪರ್ಮಿಷನ್ ಅಣ್ಣ ನಾವು ಪರ್ಮಿಷನ್ ಇಲ್ಲ ಸರ್ವೆ ನಂಬರ್ ಅಲ್ಲಿಂದ ಕಟ್ಟಕೊಂಡ್ರೆ ನಾವು ಪರ್ಮಿಷನ್ ಎಲ್ಲ ಕೊಡೋಕೆ ಕೊಟ್ಟಿಲ್ಲ ಅದೇ ಹೊರಮಶಂಗಿ ವಿಶ್ವಾಣ ಕೊಡೋಲ್ಲ ಅಂತ ಬಿಟ್ರ್ ಪಂಚಾಯ್ತಿರ್ ಕೊಡಕ್ಕೆ ಅಧಿಕಾರಿ ಅಣ್ಣ ನಮ್ಗಿಲ್ಲ ಅದಕ್ಕೆ ಮತ್ತೆ ಹೆಂಗಣ್ಣ ಮಾಡಿದ್ರು ಹಾಗೇನ್ ನೀ ನೀವೇನ್ ಅಣ್ಣ ಏನೇನ್ ಮಾಡ್ಬೇಕು ಅಂತ ನಾವು ಇಲ್ಲ ಅಣ್ಣ ಅದೇ ಕಾಮಣ್ಣಿಗೆ ಏನು ಗೊತ್ತ ಫ್ಯಾಕ್ಟ್ರಿ ಅದು ಫ್ಯಾಕ್ಟ್ರಿ ಮಾಡ್ಕೊಂಡು ಒಳ್ಳೆಳ್ಳಿ ಗಿಡ ಇಲ್ಲಿ ಅಲ್ಲ ಇಲ್ಲಿ ಎಳ್ಳಿ ಈ ಮಂಡ್ಯ ನಾಗಮಂಗಲ ಮತ್ತೆ ತುಮಕೂರು ಈ ಅಂಗಡಿಗಳ್ ನಾವು ಹಾಕೊತೀವಿ ನಾವು ಹೋದ್ಸಲ ಬೆಂಗಳೂರು ಪೀಡಿಯದಲ್ಲಿ ಮಾಡೋದು ನಾವು ಇಲ್ಲಿಗೆ ಇಲ್ಲಿ ಬಂದು ಸ್ಟಾಕ್ ಮಾಡ್ಕೊತೀವಿ ಅಷ್ಟೇ ಸ್ಟಾಕಿಂದ ನೈಟ್ ಒಂದು ಐದು ಗಂಟೆ ಬರ್ತಾರೆ ತುಂಬ್ಕೊಂಡು ಇನ್ನೊಂದು ಗೋಡನ್ಗೆ ಹಾಕೋತಾರೆ ಗೋಡನ್ಗೆ ಮಾತ್ರ ಇಲ್ಲಿ ಮಧ್ಯದಲ್ಲಿ ಆಗ್ಲಿ ಅಂತ ಹೌದಣ್ಣ ಜೊನ್ನೆ ಹೌದಣ ಪ್ಲಾಸ್ಟಿಕ್ ಜೊನ್ನೆ ಪ್ಲಾಸ್ಟಿಕ್ ಲೋಟ ಪ್ಲಾಸ್ಟಿಕ್ ತಟ್ಟೆದು ಮತ್ತೆ ಪ್ಲಾಸ್ಟಿಕ್ ಇದು ಇದು ಬರ್ತಾರಣ ಪೇಪರು ಅದಣ ಏನು ಮಾರೋದಿಲ್ಲ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೀಣ್ಯದಲ್ಲಿ ಈಗ ಪ್ರೀಣ್ಯದಿಂದ ಆರ್ಡರ್ ಕೊಟ್ಟರೆ ನಾವ್ ಮಾಡ್ತೀವಿ ತಿರುಗಿ ಇಲ್ಲಿಗೆ ಬಂದು ನಾವು ಅಷ್ಟೊಂದೆಲ್ಲ ತಂದು ಹಾಕಲ್ವಲ್ಲ ಅದರಿಂದ ಎಲ್ಲ ಇಲ್ಲೇ ಮಾಡ್ತೇವೆ ಸ್ಟೋರ್ ಮಾಡ್ಕೊಳ್ತೀವಿ ಜಮೀನು ನಮ್ಗೆ ಗೊತ್ತಿರೋರ್ಣೆ ಅಗ್ರಿಮೆಂಟ್ ಅಣ್ಣ ಅಷ್ಟೇ ಐವತ್ತು ಸಾವಿರ ಬಾಡಿಗೆ ಇನ್ನೊಂದು ಶೆಡ್ಗೆ ಎಪ್ಪತ್ತು ಸಾವಿರ ಹೇಳ್ತಾವ್ರೆ ಅದು ಐವತ್ತು ಸಾವಿರ ಮಾಡ್ತಾ ಇದ್ದೀವಣ್ಣ ಹೇಳಿದ್ದೀನಿ ಚಾನ್ಸ್ ಯಾರಾದರೂ ಚಾನ್ಸ್ ಏನಾದ್ರು ಕಂಪ್ಲೇಂಟ್ ಕೊಟ್ಟರೆ ನೀವು ಬೇಕಾದ್ರೆ ಸೀಜ್ ಮಾಡ್ತಾರೆ ಸೀಜ್ ಮಾಡ್ಕೊಳ್ಳೋದು ಮಾಡಿ ಅಣ್ಣ ಹಣ ಯಾಕಂತ ನಿಮ್ಗೂ ತೊಂದರೆ ಆಗೋದು ಬೇಡ ನಾವು ಯಾರಿಗೂ ನಿಮ್ಗೆ ನಮಗೆ ಜಾಗ ಕೊಟ್ಟರು ನಾವು ಯಾರು ತೊಂದರೆ ಮಾಡಲ್ಲ ಅದೇ ನಿಮ್ದು ಬೇಕಾದ್ರೆ ಫೈನ್ ಏನಿದೆ ಇದು ಮಾಡಿ ನಾನು ನಮ್ಗೆ ಚೆನ್ನಾಗಿ ನಡ್ಕೊಂಡು ಹೋದ್ರೆ ಅಣ್ಣ ಕೆ ಆರ್ ಎಸ್ ಪಕ್ಷದವರು ಅವರು ಏನಾದ್ರು ಕೇಳ್ತಾರೆ ಕೇರ್ಸ್ಬಿಕ್ಸ ನಮಗೇನು ಸಂಬಂಧ ಇಲ್ಲ ನಮ್ಮದು ಗುಡನ ದೊಡ್ಡ ನಿಂದೆ ಅವರು ಹುಡುಕ್ತಾ ಇರ್ತಾರೆ ನಮಗೂ ಪ್ಲಾಸ್ಟಿಕ್ ಬ್ಯಾಂಗು ಅಂತ ಯಾರಿಗೂ ಕಾಣಿಸೋದೇ ಇಲ್ಲ ಏನ್ ಏನಿದೆ ಅಂತಾನೆ ಗೊತ್ತಿರಲ್ಲ ಅವ್ರಿಗೆ ಅದೇ ನೀವು ಆಫೀಸರ್ ಬಂದರೆ ಮಾತ್ರ ತೋರಿಸಿ ತೋರಿಸ್ತೀವಿ ನಿಮಗೆ ಇದೆಲ್ಲ ಕ್ಲೋಸ್ ಇರುತ್ತೆ ನೈಟ್ ನಾಲ್ಕು ಗಂಟೆಗೆ ಆರ್ಡರ್ ಇರುತ್ತೆ ಅಂತ ಹೇಳ್ಕೊಳ್ಳಿ ಮಂಡೆ ಇಲ್ಲಿಂದ ಏನ್ ಮಾಡ್ತೀವಿ ಒಂದು ಇದು ಆ ಥರ ಗಾಡಿಲಿ ಆ ಥರ ಈಚರ್ ಗಾಡಿ ಬರುತ್ತೆ ಫುಲ್ ಫಿಲ್ಅಪ್ ಅದು ಪೂರ್ತಿ ತುಂಬ್ತೀವಿ ತಗೊಂಡೋಗ್ತೀವಿ ಅಷ್ಟೇ ಅಂದ್ರೆ ಈಗ ನೋಡಿ ಶಿರೋದಲ್ಲ ಒಂದು ಮಾಡೋ ಶಿರೋದಲ್ ಒಂದು ಮಾಡ್ತೀವಿ ಅಂದ್ರೆ ಬೆಂಗಳೂರಿಂದ ತಿರ್ಗಿ ಅಲ್ಲೋದು ಹಿಂಗ್ ಮಾಡೋಕ್ಕಾಗಲ್ಲ ನಾನು ಅದರಿಂದ

ಏನಾರ ನೋಡೋಣ ವಾಟರ್ ಬಾಟ್ಲು ಇಲ್ಲ ಸರ್ ಎಲ್ಲಿ ಎಲ್ಲ ಒಂದು ನೋಡಿ ಹೌದು ಸರ್ ಇದು ಇದು ಮಾಡ ಇಲ್ಲ ಹೇಳಿದ್ದೀವಿ ಹ್ಞೂ ಬರೋಣ ಬರೋಣ

ನೀವು ಯಾವ ಥರ ಹೇಳ್ತೀರಾ ಮಾಡ್ತೀವಿ ಏನು ನೋಡಿ ಗೌರವ ಕೊಟ್ಬಿಡ್ ಹಣ ಇಪ್ಪತ್ತು ನಿಮಗೆ ಸಾರಿಗೆ ಒಂದು ಐದು ಇದು ಮಾಡ್ಕೊಂಡು ಹೋಗ್ತೇನೆ ನಮಗೂ ಪೇಪರ್ ಪ್ಲಾಸ್ಟಿಕ್ಕಲ್ಲಿ ನಮಗಿನ್ನ ಐವತ್ತು ಪೈಸ ಒಂದು ರೂಪಾಯಿ ಅಷ್ಟೇ ಆಯ್ತು ಆಯ್ತು ಜನ ಜನ ಸಿಗದ್ ಚೆನ್ನ

ಅಣ್ಣ ಈ ಯಾವ ಡೇಟ್ಗೆ ಹೆಂಗ್ ಆಯ್ತು ಮಾತಾಡೋಣ ಮಾತಾಡೋಣ ಅಣ್ಣ ಯಾವತ್ತಿಂದ ಮಾಡ್ಕೊಳ್ಳೋದಣ್ಣ ಮಾತಾಡೋಣ ನಿಮ್ಮ ಪಿಡಿ ಹತ್ರ ಮಾತಾಡ್ತೀನಿ ನಾವು ಆಯ್ತು ಓಪನ್ ಆಗಲ್ಲ ಎಲ್ಲ ಮಾಡ್ಬಿಟ್ಟು ಸರ್ ಈ ಕಡೆ ಕೆಲಸ